ಆತ್ಮೀಯರೇ, ಎಲ್ಲರಿಗೂ Athmavalokana ನಿಮ್ಮ ವಾಹಿನಿಯ ಸಮಸ್ತ ಪ್ರೇಕ್ಷಕ ವೃಂದದವರಿಗೆ ಸ್ವಾಗತ ಸುಸ್ವಾಗತ. ಅತ್ಯಂತ ಬೇಸರ ಸನ್ನಿವೇಶದಲ್ಲಿ ನಾನಿದ್ದೇನೆ. ನನಗೆ ಈ ಕಾಮಗಾರಿ, ಈಗ ಅವೈಜ್ಞಾನಿಕ ಕಾಮಗಾರಿ ನೋಡಿ ಭಾಳ ಬೇಸರ ಆಗ್ತಿದೆ. ಯಾಕೆ ಅಂತಂದರೆ ನಾವಿವತ್ತು ನಿಂತಿದ್ದೇವೆ ಮೈಸೂರಿನ ಹಳೆಯ ಜಿಲ್ಲಾಧಿಕಾರಿ ಕಚೇರಿಯ ಸುತ್ತಮುತ್ತಲ ಪ್ರದೇಶದಲ್ಲಿ. ಇದು NCC office. ಇದು NCC office ಮುಂದೆ ಜಾಸ್ತಿ ಜನ ಜಂಗುಳಿ ಓಡಾಡೋದಿಲ್ಲ. ಹಿಂದೆ ಇಲ್ಲಿ ಜಿಲ್ಲಾಧಿಕಾರಿ ಕಚೇರಿ ಇದ್ದಾಗ ಜಾಸ್ತಿ ಜನ ಓಡಾಡ್ತಿದ್ರು. ಈಗ ಜಿಲ್ಲಾಧಿಕಾರಿ ಕಚೇರಿ ಸ್ಥಳಾಂತರ ಮಾಡಿರೋದ್ರಿಂದ ಇಲ್ಲಿ ಹೆಚ್ಚು ಜನ ಜಂಗುಳಿ ಏನು ಓಡಾಡೋದಿಲ್ಲ. ಇದು ನಿಸರ್ಗ ನಿರ್ಮಿತ ತುಂಬ ಹಸಿರಿನ ವಾತಾವರಣ ಕೆಡುತ್ತಾ ಇರೋದು ಒಂದು ಅಂತ ಬೇಜಾರಾಗ್ತಿದೆ. ಒಂದು ರೀತಿ ಇಲ್ಲಿ ಈ ರೀತಿಯ ಕಾಂಕ್ರೀಟ್ ಕಾರಿಡಾರ್ ಹಾಕೋ ಅವಶ್ಯಕತೆ ಏನಿತ್ತು? ಇಲ್ಲಿ ಹೆಚ್ಚು ಜನ ಓಡಾಡಲ್ಲ ಅಂತಂದಮೇಲೆ ಮಣ್ಣೇ ಬಿಡ್ಬೋದಾಗಿತ್ತು. ಇಷ್ಟೊಂದು ಸುಂದರವಾಗಿರುವಂಥ ಸಸ್ಯಗಳನ್ನು ಕೂಡ ಕೆಡವಿದ್ದಾರೆ, ಸಸ್ಯಗಳನ್ನು ಕೂಡ ಡ್ಯಾಮೇಜ್ ಮಾಡಿದ್ದಾರೆ. ಅದನ್ನು ಉಳಿಸ್ಕೊಂಡು ಮಾಡ್ಬೋದಾಗಿತ್ತು ಈ ಕಾಮಗಾರಿನ, ಅಷ್ಟು ಬೇಕೇ ಬೇಕು ಅನ್ನೋದಿದ್ದರೆ. ಇಲ್ಲಿ ನೀವು ನೋಡ್ಬೋದು, ಇದು NCC ಕಚೇರಿ. NCC ಕಚೇರಿಯ ಒಂದು ಗೇಟಿನ ಪಕ್ಕ ಹಿಂಗೆ ಬಂದರೆ ಇಲ್ಲಿ NCC ಕಚೇರಿಯವರೇ, NCC ಸೋಲ್ಜರ್ಸ್ಗಳೇ ನೆಟ್ಟಿದಂತಹ ಬೃಹತ್ ಚೆನ್ನಾಗಿ ಬೆಳೀತಿದ್ದಂತಹ ಒಂದು ಮರನ ಕೆಡವಿದ್ದಾರೆ. ತುಂಬ ಸುಂದರವಾಗಿತ್ತು ಈ ಮರ. ಭಾಳ ಅಪರೂಪದ ಕಾಯಿದು. ಏನಂತಂದರೆ ಇದಕ್ಕೆ ಬೆಗ್ಗರ್ಸ್ ಬೌಲ್ ಅಂತ ಹೇಳ್ತಿದ್ವಿ ನಾವು, ಭಿಕ್ಷಾಪಾತ್ರ ಮರ ಅಂತ ಹೇಳಿ. ಅದನ್ನು ಕೂಡ ಕೆಡವಿದ್ದಾರೆ ಈ ಒಂದು ಅವೈಜ್ಞಾನಿಕ ಕಾಮಗಾರಿಯಿಂದಾಗಿ. ಇದೆಲ್ಲ ಸರ್ಕಾರದವ್ರು ದುಡ್ಡಿಲ್ಲ ದುಡ್ಡಿಲ್ಲ ಅಂತಾರೆ. ಇವನ್ನ ಅನಾವಶ್ಯಕವಾಗಿ ಖರ್ಚು ಮಾಡಿ ವ್ಯರ್ಥ ಮಾಡೋದಕ್ಕಿಂತ ಎಲ್ಲಿ ಇಂಪಾರ್ಟೆಂಟ್ ಇದೆ ಅಲ್ಲಿಗೆ ಬಳಸ್ಬೋದು ಆಗಿತ್ತು. ಈ ರೀತಿಯ ಕಾಮಗಾರಿಗಳು ನಮ್ಮ ಬೇಕಾಗಿರಲಿಲ್ಲ. ಇವ್ರಿಗೆ ನಿಜಕ್ಕೂ ತಲೆ ಕೆಟ್ಟಿದೆ ಅಂತಲೇ ಕಾಣುತ್ತೆ. ತುಂಬ ಹಸಿರನ್ನ ಹೆಚ್ಚು ನಾಶ ಮಾಡಿದ್ದಾರೆ. ಹೆಚ್ಚು ದೊಡ್ಡ ದೊಡ್ಡ ಮರಗಳನ್ನು ಕೂಡ ಕಡ್ದಿದ್ದಾರೆ. ಕೇವಲ ಒಂದು ಚಿಕ್ಕ ಮರ ಅಲ್ಲ, ಬಹಳ ಸುಂದರವಾಗಿ ಗಟ್ಟಿಮುಟ್ಟಾದಂತಹ ಕೆಂಪು ಹೂ ಬಿಡ್ತಿದ್ದಂಥ ಮರನೂ ಕೂಡ ಕಡಿದು ನಾಶ ಮಾಡಿದ್ದಾರೆ. ಇವ್ರಿಗೆ ಅಂಥ ಕೆಟ್ಟ ಬುದ್ಧಿ ಯಾಕೆ? ಇದೆಲ್ಲ ಮೈಸೂರು ಅತ್ಯಂತ ನಿಸರ್ಗ ನಿರ್ಮಿತ ಒಂದು ರೀತಿಯ ಸುಸಜ್ಜಿತ ನಗರ, ಒಂದು ರೀತಿಯ ಸಾಂಸ್ಕೃತಿಕ ನಗರ, ಒಂದು ರೀತಿಯ ಪಾರಂಪರಿಕ ನಗರ. ಇಂಥ ನಗರವನ್ನು ಇತ್ತೀಚೆಗೆ ಬರ್ತಾ ಇರೋ ಮಾಡ್ರನ್ ಕೋತಿಗಳು ಅಂತಲೇ ನಾವು ಹೇಳ್ಬೋದು. ಸಾಫ್ಟ್ವೇರ್ ಇಂಜಿನಿಯರ್ಸ್ ಆದಂಥ ಮಾಡ್ರನ್ ಜನಗಳು ಇಂದ ಎಲ್ಲರೂ ಒಂದು ರೀತಿಯ ಒಂದು ಅವ್ರನ್ನ ನೋಡಿ ನಾವು ಹಂಗಿರಬೇಕು ಆ ರೀತಿ ಅಂದ್ಕೊಂಡು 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 ಇವನ್ನೆಲ್ಲ ನಾಶ ಮಾಡಿ ಮೈಸೂರು ಒಟ್ಟಾರೆ ಸಂಸ್ಕೃತಿಯನ್ನು ನಾಶ ಮಾಡ್ತಾ ಇರೋದು ಒಂದು ರೀತಿಯ ನನಗೆ ಹೆಚ್ಚು ಬೇಸರ ತಂದಿದೆ. ನೀವು ನೋಡ್ಬೋದು, ಸಾಕಷ್ಟು ಮರಗಳನ್ನ ಕಡಿದು ಹಾಳು ಮಾಡಿದ್ದಾರೆ. ಇಂಥ ಮರಗಳನ್ನ ಕಡಿದು ಹಾಳು ಮಾಡಿ ಈ ಒಂದು ಕಾರಿಡಾರ್ ಮಾಡೋದಕ್ಕಿಂತ ಮರಗಳನ್ನ ಉಳಿಸ್ಕೊಂಡು ಮಾಡ್ಬೋದಾಗಿತ್ತು. ಅದು ಜಾಣತನ. ಅದು ಈ ಸಿದ್ದರಾಮಯ್ಯನ ಸರ್ಕಾರಕ್ಕೆ ಒಂಚೂರು ಜಾಣತನ ಇಲ್ಲ. ಪರಿಸರ ಸಂರಕ್ಷಣೆ ಮಾಡಬೇಕು ಅಂತ ಯಾವ ರೀತಿಯ ಒಂದು ಮನೋಭಾವ ಈ ಸರ್ಕಾರಕ್ಕಿಲ್ಲ. ಕೇವಲ ಸುಮ್ಮನೆ ಸುಮ್ಮನೆ ಅನಾವಶ್ಯಕವಾಗಿ ಬೇಡದೇ ಇರೋಂಥ ಕಾಮಗಾರಿ ಮಾಡಿ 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 ದುಡ್ಡು ಮಾಡ್ಕೊಳ್ಳೋದಕ್ಕೆ ಏನಕ್ಕೆ ಬೇಕಾಗಿತ್ತು ಇವೆಲ್ಲ? ಒಂದು ಭಾಳ ಅತ್ಯಂತ ದುಃಖದ ಸನ್ನಿವೇಶ, ಬೇಜಾರಿನ ಸನ್ನಿವೇಶನೇ ಅಂತಾನೆ ಅನಿಸುತ್ತೆ. ನೀವೇನಂತೀರಿ? ಕಾಮೆಂಟ್ ಮಾಡಿ, ಲೈಕ್ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನನ್ನ ಬೇಸರದ ಮಾತುಗಳನ್ನ ಮುಕ್ತಾಯ ಮಾಡ್ತಿದ್ದೀನಿ. ನಮಸ್ಕಾರ.